Good morning. Okay, ನಾವು ಎಲ್ಲಿಂದ ಬಂದಿದ್ದೀವಿ ನಾವು? ಓಕೆ, ನಮ್ಮ ಹೊಸಳ್ಳಿ ಒಂದು ಪೋಸ್ಟ್ ಆಫೀಸ್ ಅಂಚೆ ಕಚೇರಿ ಆದಂತಹ ಮೈನಳ್ಳಿಗೆ ಬಂದಿದ್ವಿ. ಒಂದು ಕ್ಷೇತ್ರ ಭೇಟಿಯಾಗಿ ನಮ್ಮ ಶಾಲೆಯಿಂದ ಆ, ಕ್ಷೇತ್ರ ಭೇಟಿಯಾಗಿ ಒಂದು ಅಂಚೆ ಕಚೇರಿಗೆ ಭೇಟಿ ನೀಡ್ತಾ ಇದೀವಿ. ನಿಮ್ಮ ಅಂಚೆ ಮಾಸ್ಟರ್ ಸರ್, ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ ಸರ್ ಅವರು ಈ ಒಂದು ಅಂಚೆ ಕಚೇರಿ ಬಗ್ಗೆ ಒಂದೆರಡು ಮಾತನ್ನ ಹತ್ರ ಬನ್ನಿ ಬರ್ತಾರೆ, ಎರಡು ಮಾತುಗಳನ್ನ ಹೇಳ್ತಾರೆ. ನಾವು ಒಳಗಡೆ ಒಳಗಡೆ ಬನ್ನಿ. ಇದು ಅಂಚೆ ಕಚೇರಿ, ಬನ್ನಿ ಸೈಡಿಗೆ ಬರ್ರಿ ಎಲ್ಲ. ನಮಗೆ ನೋಡಿ, ಸ ಇಲ್ಲಿ ಒಂದು ಅಂಚೆ ಕಚೇರಿ ಒಂದು ಸ್ಟಾಂಪ್ ಪ್ಯಾಡ್ ಇರ್ತೈತೆ. ಹೇಳಿ ಸರ್ ಸ್ವಲ್ಪ ಹುಡುಗರಿಗೆ. ಬನ್ನಿ ಈ ಕಡೆ, ಆ ಕಡೆ ಈ ಕಡೆ ನಿಂತ್ಕೊಳ್ರಿ, ಬನ್ನಿ, ಕಮ್ ಇನ್ ಸೈಡ್ ಬನ್ನಿ. ಹ್ಞೂ ಓಕೆ.
ನಿಮ್ದೆಲ್ಲ ಹೊಸಳ್ಳಿನೇನಪ್ಪ?
ಹಾಂ, ಹೊಸ ಎಲ್ಲ ಹೊಸಳ್ಳಿ ಹುಡುಗರು ಸರ್, ಎಲ್ಲ ಹೊಸಳ್ಳಿ.
ಎಲ್ ಎಲ್ಲ ಹೊಸಳ್ಳಿ. ನಿಮ್ಮ ತಂದೆ ತಾಯಿಗೆ ನೀವು ಒಂದು ಮಾರ್ಗದರ್ಶನ ಕೊಡಿ. ಎಲ್ಲೋ ದೂರದಲ್ಲಿ ಬ್ಯಾಂಕ್ ಇರ್ತೈತೆ, ಹತ್ರದಲ್ಲಿ ಅಂಚೆ ಕಚೇರಿ ಸೇವೆ ನಾವು ಪಡ್ಕೊಬೇಕು.
ಹೌದು
ನೀವೆಲ್ಲರೂ ಉಳಿತಾಯ ಖಾತೆ ಮಾಡಿಸ್ರಿ, ಆರ್ ಡಿ ಇದೆ, ಎಸ್ ಬಿ ಇದೆ, ಲೈಫ್ ಇನ್ಸೂರೆನ್ಸ್ ಇದೆ, ಎಲ್ಲ ಥರದ್ದು ಹೇಳಿ ಮನೆಯವರಿಗೆಲ್ಲ ಮಾಡಿ. ನಿಮ್ಗೂ ನಾಮಿನಿ ಇರುತ್ತೆ, ಪಿ ಎಲ್ I ಇದೆ, ಆರ್ ಪಿ ಎಲ್ I ಇದೆ, ಎಲ್ಲ ಥರ ಸೌಲಭ್ಯನೂ ಇದೆ.
ಹೌದು ಸರ್.
ನಿಮ್ಮ ಮನೆಗೆ ಹೇಳಿ ಪೋಸ್ಟ್ ಆಫೀಸ್ಗೆ ಭೇಟಿ ಮಾಡಕ್ಕೆ ಹೇಳ್ರಿ ನಿಮ್ಮ ತಂದೆ ತಾಯಿಗೂ. ನೀವೆಲ್ಲ
ಮತ್ತು ಮತ್ತೆ ನಮ್ಮ ಹೆಣ್ಮಕ್ಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ.
ಹೆಣ್ಮಕ್ಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಸ್ಕೀಮ್ ಇದೆ. ಗಂಡು ಮಕ್ಳಿಗೆ ಆರ್ ಡಿ ಇದೆ, ಒಳ್ಳೆ ಸ್ಕೀಮ್ ಆರ್ ಡಿ.
ಹ್ಮ್, ತಿಂಗ್ಳಿಗೊಂದ್ಸರಿ ಕಟ್ಟೋದು.
S B ಇದೆ, ತಿಂಗಳಿಗೊಂದ್ಸರಿ ಆರ್ ಡಿ ಕಟ್ಕೊಂಡು ಹೋಗೋದು. ಸುಕನ್ಯಾ ಸಮೃದ್ಧಿ ಯೋಜನೆ ನೀವು ಹದಿನಾಲ್ಕು ವರ್ಷದವರೆಗೂ ಕಟ್ಟಬೇಕು. ಹೆಣ್ಮಕ್ಳು ಇಪ್ಪತ್ತೊಂದನೇ ವರ್ಷಕ್ಕೆ ನಿಮಗೆ ಅಮೌಂಟ್ ಬರ್ತದೆ. ಇನ್ನೇನು
ಒಂದು ಅಂಚೆ ಪತ್ರ ಅವು ತೋರಿಸಿದೆ. ಇದು ಪೋಸ್ಟ್ ಕಾರ್ಡ್, ಪಾಸ್ಬುಕ್, ಅಂಚೆ ಚೀಟಿ ಒಂದು ಕೊಡ್ರಿ ನನಗೆ.
ಹ್ಞೂ ಓ ಈ ಪಾಸ್ಬುಕ್ ಅಂಚೆ ಈಗ ನೋಡಿ, ಈ ಪಾಸ್ಬುಕ್ ಈ ಥರ ಇರ್ತವೆ ಪಾಸ್ಬುಕ್.
ಪಾಸ್ಬುಕ್ಸ್ ನೀವು ಅಕೌಂಟ್ ಮಾಡಿದ್ರೆ ಈ ತರ ಪಾಸ್ಬುಕ್ ಕೊಡ್ತಾರೆ ನಿಮ್ಗೆ.
ಹಾಂ, ಪಾಸ್ಬುಕ್ ಕೊಡ್ತೀವಿ,
ನಿಮಗೆ ದುಡ್ಡಿದ್ದಾಗ ಸೇವ್ ಮಾಡಿ ಬಂದು ಇಲ್ಲಿ ಕಟ್ಟಾಗ್ಬೋದು ನೀವು.
ಕಟ್ ಕಟ್ಕೊಂಡು ಹೋಗ್ಬೋದು.
ಕಟ್ಟಿದ್ರೆ ಅಲ್ಲಿ ಹಂಗೆ ಬಡ್ಡಿ ಸಮೇತ ಕೊಡ್ತಾರೆ ಅವರು.
ಹ್ಞೂ
ಸೇವಿಂಗ್ಸ್ ಅಂತೇಳಿ ಉಳಿತಾಯ ಖಾತೆ.
ಉಳಿತಾಯ ಖಾತೆ, ಉಳಿತಾಯ
ಏನಿದು ಉಳಿತಾಯ ಖಾತೆ. ನೀವು ಯಾವಾಗನ ನೀವು ನಿಮ್ಗೆ ಇದೇ ಪೋಸ್ಟ್ ಆಫೀಸ್ ಆಗಿರೋದ್ರಿಂದ, ನಮ್ಮ ಹೊಸಳ್ಳಿಗೆ ಇದೇ ಪೋಸ್ಟ್ ಆಫೀಸ್ ಇರೋದ್ರಿಂದ ನೀವು ಇಲ್ಲೂ ಓಪನ್ ಮಾಡಿಸ್ಬೋದು. ನಿಮ್ಮ ಅಂಚೆ ಕಚೇರಿ, ಯಾರ ಕಚೇರಿ?
ಇಲ್ಲೇ ಹತ್ರವಾಗಿ.
ನಿಮ್ಮ ಅಂಚೆ ಕಚೇರಿ.
ಹೌದು,
ನಿಮ್ಗೇನೇ ಬಂದ್ರು ಸಮೇತ ಇಲ್ಲಿಂದ ಬಂದು, ಮೈನಳ್ಳಿಯಿಂದ ಬಂದು ನಿಮ್ಮ ಹೊಸಳ್ಳಿ ಕೊಡ್ತಾರೆ ಗೊತ್ತಾ?
ಹ್ಞೂ, ಎಲ್ಲ ಬರ್ತಾ ಇರ್ತೀವಿ. ಈಗ ನೋಡಿ, ಅಂಚೆ ಅಂಚೆ ಚೀಟಿಗಳು, ಸ್ಟಾಂಪ್ಸು.
ಹೌದಲ್ಲ? ಈ ಸ್ಟ್ಯಾಂಪ್ಸ್ ಕೊಡು, ತೋರಿಸಿ. ಇವು ಸ್ಟ್ಯಾಂಪ್ಸ್ ನೋಡಿರಲ್ಲ ಅಲ್ವಾ ನೀವು? ನೋಡಿ, ಯಾರಿದ್ದಾರೆ ಇಲ್ಲಿ ಇದ್ರಾಗೆ? Who is this? ಇವ್ರು ಯಾರು ಮಾಡಿದ್ರು?
ವಲ್ಲಭಾಯ್ ಪಟೇಲ್ ಹಾಂ, ಸಣ್ಣ ಪಟೇಲ್.
ವಲ್ಲಭಾಯ್ ಪಟೇಲ್ ಅವರು ಸಣ್ಣಗಿದೆ. ಓಕೆ, ವಲ್ಲಭಾಯ್ ಪಟೇಲ್ ಅವರು. ಅಂಚೆ ಚೀಟಿ ಅಂಬೇಡ್ಕರ್ದಿದೆ, ಗಾಂಧಿ ತಾತಂದಿದೆ, ವಲ್ಲಭಾಯ್ ಪಟೇಲ್ ಇದೆ, ಸುಭಾಷ್ ಚಂದ್ರ ಬೋಸ್ ಇದೆ.
ಹಾಂ, ಗಾಂಧಿ ತಾತಂದು ಎಲ್ಲ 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 ಥರ. ಹೌದು.
ಅರ್ಥ ಎಲ್ಲರದು ಸಮೇತ ಈ ರೀತಿ ವಲ್ಲಭಾಯ್ ಪಟೇಲ್ ರೀತಿ ಒಂದು ಒಂದು ಅಂಚೆ ಚೀಟಿ ಅಂತಾರೆ ಇದನ್ನ.
ಹ್ಞೂ,
ಅಂಚೆ ಚೀಟಿ ಮೆತ್ತಿಸ್ಬಿಟ್ಟು ಸ್ಟ್ಯಾಂಪ್, ಇಂಗ್ಲೀಷಲ್ಲಿ ಏನಂತಾರೆ ಸ್ಟ್ಯಾಂಪು, ಸ್ಟ್ಯಾಂಪನ್ನ ಈ ತರ ಹಾಕ್ಬಿಟ್ಟು ಕಾರ್ಡ್, ಅಂಚೆ ಕಾರ್ಡ್ ಇಲ್ಲ ಸರ್ ಇದು ಲೆಟರ್ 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 ಇಂಗ್ಲೆಂಡ್ ಲೆಟರ್ ಇಲ್ಲ ಒಂದು ಮಾಮೂಲಿ
ಸ್ಟಾಂಪ್ ಸ್ಟಾಂಪ್ ಹಾಂ, ಇಪ್ಪತ್ತು ಗ್ರಾಮ್ಗೆ. ಇಲ್ಲ, ಲೆಟ್ರು ಇದಿಲ್ಲ, ಕಾರ್ಡ್ ಇದೆ, ಕಾರ್ಡ್ ಕಾರ್ಡ್ ಅದೇ ಥರದ್ದೇ ಬರ್ತದೆ.
ಒಂದು ಕಾರ್ಡ್ ಕೊಡಿ, ಸಣ್ಣ ಕಾರ್ಡ್ ಇಲ್ವಾ? ಹ್ಞೂ, ಈ ತರ ಕಾರ್ಡ್ ಒಂದು ಲೆಟರ್ ಬರೀತಕ್ಕಂಥದ್ದು, ಫ್ರಮ್ ಟು ಬರೆದು ಇಲ್ಲಿಂದ ಕಾರ್ಡ್ ತಗೋಬೇಕು, ಬರೀಬೇಕು.
ಹಾಂ, ಹ್ಞೂ,
ಈಗೆಲ್ಲ ನೋಡಿ ಬರ್ತಾ ಬರ್ತಾ ಈಗ ಪೋಸ್ಟ್ ಆಫೀಸ್ ಕೆಲಸ ಕಮ್ಮಿ ಆಗ್ತಾ ಇದೆ. ಯಾಕೆ ಹೇಳ್ರಿ?
ಎಲ್ಲ ಇದು ಸ್ಪೀ ಇದಿದೆಯಾ, ಕೊರಿಯರ್ ಬೇರೆ ಇದೆ, ಸ್ಪೀಡ್ ಪೋಸ್ಟ್ ಇದೆ, ಎಲ್ಲ ಸೌಲಭ್ಯನೂ ಇದೆ.
ಕೊರಿಯರ್ ಇದೆ, ಸ್ಪೀಡ್ ಪೋಸ್ಟ್ ಇದೆ ಇಲ್ಲಿ, ಹಾ ಎಲ್ಲ ಸೌಲಭ್ಯ ಇದೆ. ಬರ್ತಾ ಬರ್ತಾ ಈ ಮೊಬೈಲ್ ಬಂದಿರೋದ್ರಿಂದ ಎಲ್ಲ ಎಸ್ ಎಂ ಎಸ್ ಮೆಸೇಜ್ಗಳೆಲ್ಲ ಕಳ್ಸ್ಬೋದು.
ಮೆಸೇಜ್ ಕಳಿಸ್ಕೊಡಿ.
ಇಮೇಲ್ I D ಹಾಕ್ತಕ್ಕಂಥದ್ದು, ಇಮೇಲ್ ಅಲ್ಲಿ ಕಳ್ಸೋದು, ಜಿಮೇಲ್ ಅಲ್ಲಿ ಕಳ್ಸೋದು, ಅರ್ಥ ಆಯ್ತಾ?
email ಹಾಂ, ಹೌದು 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 ಹೌದು.
ವಾಟ್ಸಪ್, ಫೇಸ್ಬುಕ್ ಎಲ್ಲ ಫಾಸ್ಟ್ ಆಗ್ಬಿಟ್ಟೈತೆ. ಹ್ಮ್ ಫೇಸ್ಬುಕ್ ಅಂತೆ, ವಾಟ್ಸಪ್ ಅಂತೆ.
ಕ್ಷೇಮ ಸಮಾಚಾರ ಒಂದಿಲ್ಲ ಪೋಸ್ಟ್ ಆಫೀಸ್, ಇನ್ನು ಹೆಚ್ಚಿನ ಕೆಲಸ ಈಗಲೂ ಇದೆ.
ಹಾ.
ಕ್ಷೇಮ ಸಮಾಚಾರದ್ದು ಲೆಟರ್ ಇದಾವಲ್ಲ, ಆ- ಆ ಕಮ್ಮಿ ಇದೆ ಅಷ್ಟೇ.
ಹತ್ರ ಕಮ್ಮಿ ಇದೆ. ಹಾ.
ಆವಾಗ ಆಧಾರ್ ಇರಲಿಲ್ಲ, ಪಾನ್ ಕಾರ್ಡ್
ಹಾ.
ಕುಶಲ ನಮ್ಮ ಹುಡುಗಿ ಎಲ್ಲಿ?
ಇರಲಿಲ್ಲ, ಈ ಎ ಟಿ ಎಂ ಇರಲಿಲ್ಲ.
ನನ್ ತಗೈತೆ.
ಇವಾಗೆಲ್ಲ ಜಾಸ್ತಿ ಇದೆಯಲ್ಲ, ಇವಾಗಲೇ ಕೆಲಸ ಜಾಸ್ತಿ, ಇವಾಗಲೇ ಕೆಲಸ ಜಾಸ್ತಿ.
ಎಲ್ಲಿ? ನಂದು ನನ್ನ ತಮ್ಮಂದು.
ಹೌದೌದು.
ಹ್ಞೂ,
ಹ್ಮ್ ತುಂಬಾ thanks.
ಎತ್ತೋಯ್ತು.
Okay, stop it.
ಕೆಲಸ. ಹಾಂ.